ಜೆಸ್ಕಾಂ ಉಪವಿಭಾಗ ಕಚೇರಿ ಆರಂಭಿಸಲು ಒತ್ತಾಯ. ಹುಲಸೂರು ಪಟ್ಟಣ ತಾಲೂಕು ಘೋಷಣೆಯಾಗಿ 8 ವರ್ಷ ಕಳೆದರೂ ಸಹ ತಾಲೂಕು ಕೇಂದ್ರಕ್ಕೆ ಬೇಕಾಗುವ ಅಗತ್ಯ ಸೌಲಭ್ಯಗಳು ಇಲ್ಲದೆ ಸಾರ್ವಜನಿಕರು ಸಂಕಷ್ಟ ಅನುಭವಿಸ ಬೇಕಾಗದ ಪರಿಸ್ಥಿತಿ ಎದುರಾಗಿದೆ. ಜೆಸ್ಕಾಂ ಉಪವಿಭಾಗ ಕಚೇರಿ ಆರಂಭಿಸಿ ಇಲ್ಲಿ ಅಗತ್ಯ ಲೈನ್ಮೆನ್ಗಳ ನೇಮಕ ಮಾಡಬೇಕು. 12 ಜನವರಿ ಲೈನ್ಮೆನ್ ಕೆಲಸ ಮಾಡುವ ಕಾರ್ಯಾಲಯ ವಿದ್ದು ಇವಾಗ ಕೇವಲ ಒಬ್ಬರು ಮಾತ್ರ ಕೆಲಸ ಮಾಡುತ್ತಿದ್ದಾರೆ. ಹೊಲ ಗದ್ದೆಯಲ್ಲಿನ ಟಿಸಿ ಕೆಟ್ಟು ಹೋದರೆ ದುರಸ್ತಿ ಮಾಡದೆ ಜಾನುವಾರುಗಳಿಗೆ ಕುಡಿಯಲು ನೀರು ಇಲ್ಲದಂತಾಗಿದೆ. ನಾವು ಜೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಸಾಕಷ್ಟು ಸಾರಿ ಮನವರಿಕೆ ಮಾಡಿದರು ಸಹ ನಮ್ಮ ಸಮಸ್ಯೆ ಯಾರು ಆಲಿಸುತ್ತಿಲ್ಲ ಎಂದು ರೈತರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಹುಲಸೂರು ಪಟ್ಟಣದಲ್ಲಿ ಜೆಸ್ಕಾಂ ಉಪವಿಭಾಗ ಕಚೇರಿ ಆರಂಭಿಸಲು ಹಾಗೂ ಅಗತ್ಯ ಲೈನ್ಮೆನ್ಗಳ ನಿಯೋಜನೆ ಮಾಡಬೇಕೆಂದು ರೈತರ ನಿಯೋಗವು ಇತ್ತೀಚೆಗೆ ಕಲಬುರಗಿಯಲ್ಲಿ ಜೆಸ್ಕಾಂ ವಿಭಾಗೀಯ ಕಚೇರಿ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರೆ, ಕಲಬುರಗಿಯ ಜೆಸ್ಕಾಂ ವಿಭಾಗೀಯ ಕಚೇರಿಯಲ್ಲಿ ಎಂಡಿ ಅವರಿಗೆ ಹುಲಸೂರು ರೈತರ ನಿಯೋಗವು ಭೇಟಿಯಾಗಿ ಈ ಕುರಿತು ಮನವಿ ಪತ್ರ ಸಲ್ಲಿಸಿದೆ. ತಾಲೂಕಿನಲ್ಲಿ ವಿದ್ಯುತ್ ತೊಂದರೆ ಕಣ್ಣಾ ಮುಚ್ಚಾಲೆಯಿಂದ ಸಮಸ್ಯೆಯಾಗುತ್ತಿದೆ. ವಿದ್ಯುತ್ ಪೂರೈಕೆ, ವಿದ್ಯುತ್ ಅವಘಡ ಸಂಭವಿಸಿದಾಗ ಕರೆ ಮಾಡಿದರೆ ಕರೆ ಸ್ವೀಕರಿಸುತ್ತಿಲ್ಲ. ಸಿಬ್ಬಂದಿ ಕೊರತೆಯಿಂದ ಈ ಸಮಸ್ಯೆ ಎದುರಾಗಿದೆ. ಶೀಘ್ರದಲ್ಲೇ ನಮ್ಮ ಮನವಿಗೆ ಸ್ಪಂದಿಸಬೇಕು. ವಿಳಂಬ ಅನುಸರಿಸಿದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ರೈತ ಮುಖಂಡರು ಎಚ್ಚರಿಸಿದರು. ಜಿಪಂ ಮಾಜಿ ಅಧ್ಯಕ್ಷ ಅನಿಲ್ ಭೂಸಾರೆ, ಜಿಪಂ ಮಾಜಿ ಸದಸ್ಯ ಸುಧೀರ ಕಾಡಾದಿ, ಪಿಕೆಪಿಎಸ್ ಸಹಕಾರ ಸಂಘದ ಅಧ್ಯಕ್ಷ ಎಂಜಿ ರಾಜೋಳೆ, ನಿರ್ದೇಶಕರಾದ ಬಸವರಾಜ ಚೌರೆ, ಸಂಗಪ್ಪ ಮಂಗಾ, ಪ್ರಮುಖರಾದ ಸಂಗಮೇಶ ಕುಡಂಬಲೆ, ಸೋಮನಾಥ ನಂದಗೆ, ಗುರುನಾಥ ಆದೇಪ್ಪ, ಕಾಶಿನಾಥ ಕಮಠಾಣೆ, ಬಸವರಾಜ ಆದೇಪ್ಪ, ಮೋಡಳಪ್ಪ ಖಪಲೆ, ಹೈದರ ಕೊತವಾಲ್, ಸಂಜೀವಕುಮಾರ ಚೌರೆ, ಶಾಂತಯ್ಯ ಕಮಠಾಣೆ, ಬಾಬುರಾವ ಸುಭಾಂಜಿ, ಅಶೋಕ ಕಾಡಾದಿ ಸೇರಿದಂತೆ ಅನೇಕರು ಹಾಜರಿದ್ದರು.